ಹಾಯ್ ಹೆಲೋ ವೀಕ್ಷಕರೇ, welcome back to Digital Cini Adda. Kaatera cinema release ಆಗಿ ಮೂರು ದಿನಗಳಾಗಿದೆ. ಇವತ್ತು ಮೂರನೇ ದಿನ ಭಾನುವಾರ. ನಮ್ಮ ಮೊದಲನೇ ದಿನದ ಕಲೆಕ್ಷನ್ ಬಂದು ಹತ್ತೊಂಬತ್ತು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಕಲೆಕ್ಟ್ ಆಗಿರುವಂಥದ್ದು. ಇದು ಒಂದು ರೆಕಾರ್ಡ್ ಬ್ರೇಕಿಂಗ್ ಅಂತಲೇ ಹೇಳ್ಬೋದು. ನಮ್ಮ ಫ್ಯಾನ್ಸ್ ಯಾವ ಒಂದು ಎತ್ತರಕ್ಕೆ ಎತ್ಕೊಂಡು ಹೋಗಿದ್ದಾರೆ ಮೂವಿನ ಅಂತ ನಮಗಿಲ್ಲೇ ಗೊತ್ತಾಗುತ್ತೆ.
ಒಂದು darshan ಅವ್ರ ಕೆರಿಯರ್ ಅಲ್ಲಿ ಇದು ತುಂಬಾನೇ ಅದ್ಭುತವಾದಂತ ಒಂದು ಯಶಸ್ಸು ಪಡೆಯುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಡೀ ಸಿನಿಮಾ ಜೀವಾಳನೇ ಆ ಒಂದು ಸಾಂಗ್ಸ್ ಆಗಿರ್ಬೋದು, ಆ ಕತೆ, ಆ ಕಂಟೆಂಟ್ ಇದೆ, ರೆಟ್ರೋ ಕತೆ ತುಂಬಾ ಲೈಕ್ ಆಯ್ತು. ತರುಣ್ ಸುಧೀರ್ ಅವ್ರಿಗೆ ಇದು ಹ್ಯಾಟ್ರಿಕ್ ಆಗುತ್ತೆ.
ಹಾಗೆ ಎರಡನೇ ದಿನದ ಒಂದು ಕಲೆಕ್ಷನ್ ಬಂದು ಹದಿನೇಳು ಕೋಟಿ ಮೂವತ್ತೈದು ಲಕ್ಷ. ಸೊ ಇನ್ ಟೋಟಲ್ ಆಗಿ kaatera ಈವರೆಗೆ ಕಲೆಕ್ಟ್ ಮಾಡಿರೋವಂಥದ್ದು ಮೂವತ್ತೈದು ಕೋಟಿ ಹದಿನಾಲ್ಕು ಲಕ್ಷ. ಎಷ್ಟು ಖುಷಿ ಪಡುವಂಥ ವಿಷಯ ಇದು. ಸೊ ನಮಗೆ ಗೊತ್ತಿರೋ ಹಾಗೆ darshan ಸರ್ ಫ್ಯಾನ್ಸು ಹಾಗೆ ಬೇರೆ ಬೇರೆ ಹೀರೋ ಫ್ಯಾನ್ಸ್ಗಳು ಕೂಡ ತುಂಬಾ ಇಷ್ಟಪಟ್ಟು ನೋಡಿರೋವಂಥ ಮೂವಿ ಇದು. ಒಂದು ದೊಡ್ಡ ಹಬ್ಬನೇ ಆಗಿದೆ ನಮ್ಮ ಈ ಒಂದು ಕರ್ನಾಟಕದಲ್ಲಿ. ಹಾಗೆ ಹಿಸ್ಟ್ರಿನ ಒಂದು ರೆಕಾರ್ಡ್ ಬ್ರೇಕ್ ಮಾಡ್ತಾ ಇದೆ kaatera ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಈ ಬರೀ ಎರಡೇ ದಿನದಲ್ಲಿ ನಮಗೆ ಮೂವತ್ತೈದು ಕೋಟಿನ ರೀಚ್ ಆಗಿದೆ ಅಂತ ಹೇಳಿದ್ರೆ ಇನ್ನು ನೂರು ಕೋಟಿ ಜಾಸ್ತಿ ದಿನ ಅಂದರೆ ಇಲ್ಲ. ಸೊ ನೀವೆಲ್ಲರೂ ನಮಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ ನೂರು ಕೋಟಿ ಯಾವ ದಿನದಲ್ಲಾಗುತ್ತೆ, ಹತ್ತು ದಿನನ, ಹದಿನೈದು ದಿನನ, ಅಥವಾ ಇನ್ನು ಆರು ದಿನದಲ್ಲೇ ಆಗುತ್ತಾ ಏನು ಅಂತ ಹೇಳಿ ನೀವು ನಮಗೆ ತಿಳಿಸಿ. ಹಾಗೆ ಯಾರು ಇನ್ನೂ ಈ ಒಂದು ಮೂವಿನ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಟಿಕೆಟ್ ಯಾರ್ಯಾರಿಗೆ ಸಿಗ್ತಾಯಿಲ್ಲ ಬೇಜಾರು ಮಾಡ್ಕೋಬೇಡಿ. ಮೂವಿ ಬ್ಲಾಕ್ ಬಸ್ಟರ್ ಆಗಿ ಓಡ್ತಾ ಇರೋದ್ರಿಂದ ತುಂಬ ದಿನಾನೇ ಇರುತ್ತೆ. ಹರಿಬೇಡ, ಆರಾಮಾಗಿ ಕೂಲಾಗಿ ಮೂವಿನ ನೋಡಿ ಅಂತ ತಿಳಿಸ್ತಾ, ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಸ್ಗಳನ್ನ ನಾವು ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all.